ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಮಾತನ್ನು ಹೇಳ್ತಾರ.
ಏನಂತ ಹೇಳ್ತಾರಪ್ಪ?
ಕೊರಡು ಕೊಣರುವುದಯ್ಯ ಬಲು ಬರಡು ಹೈನಾಗುವುದು.
ಹೈನಾಗುವುದು.
ಕುರುಡನಿಗೆ ಕಣ್ಣು ಬಂದ ನಿನ್ನ ಒಲಿಮೆಯಿಂದ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳ್ತಾರ ಅವ್ರು.
ಹೌದು.
ಅಣ್ಣ ಬಸವಣ್ಣವ್ರು ಹೇಳಿರ್ತಕ್ಕಂಥ ಮಾತು ತಮ್ಮ.
ಹೌದು.
ಬಹಳ ಏನ ಮಾತಾಡಲಾರ್ದನೆ ಸರಿಜೋಡಿ ಹಾಡುವಂತ ಕಲಾವಂತರು ಪ್ರಥಮದಲ್ಲಿ ಬಂದು ಒಂದು ನಮಗೆ ಸಿದ್ಧಾಟಿಗೆ ರೂಪದೊಳಗೆ ವಿಷಯ ಕೇಳಿದ್ರು.
ಹೌದು ಹೌದು.
ನಿಲುಕಿದಷ್ಟು ಮಟ್ಟಿಗೆ ಉತ್ತರ ನಾವು ಹೇಳಿದೆವು. ಸರಿಜೋಡಿ ಹಾಡುವಂತ ಕಲಾವಂತರಿಗೆ ಕೂಡ ನಾವು ಪ್ರಶ್ನೆ ಕೇಳಿದೆವು.
ಹೌದು ಹೌದು.
ಅವರಿಗೆ ಎಷ್ಟು ನಿಲುಕದ ಅಷ್ಟು ಉತ್ತರ ಹೇಳ್ಯಾರ. ಇದು ಯಾವಾರ ಹೆಂಗ್ ನಡೆದಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಅತ್ತಿ ಸೊಸಿ ಯಾವಾರ ನಡೆದಂಗ.
ಹೌದು ಹೌದು.
ಮನ್ಯಾಗ ಅತ್ತಿದ್ದಕ್ಕೆ ತಾಳ.
ಏನಂತ?
ಒಂದ ತುಂಬಿದ ಚರಿಗೆ ಮನ್ಯಾಗ ನಡ ಮನ್ಯಾಗಿತ್ತು.
ಹೌದು.
ಅಕಸ್ಮಾತಾಗಿ ಸೊಸಿ ಅಡ್ಡಾಡ ಮುಂದ ಆ ಚರಿಗೆ ಕಾಲ ಬಿಡ್ತಿತ್ತಮ್ಮ. ಅವಾಗ ಅತ್ತಿ ಅಂದ್ಲತ್ತ.
ಏನಂತ?
ಅಯ್ಯ, ನಮ್ಮ ಮನ್ಯಾನ ಮಂದಿಗೆ ಕಣ್ಣು ನೆತ್ತಿ ಮ್ಯಾಗ ಬಂದವನು.
ಸ್ವಾಸ್ಥ್ಯರಿಗೆ.
ಸ್ವಾಸ್ಥ್ಯರಿಗೆ. ಅದೇ ಚರಿಗಡೆ ಮುಂದೆ 4 ದಿನ ಬಿಟ್ಟು ಅದೇ ಜಾಗದಾಗೆ ತುಂಬಿಟ್ಟಿದ್ರು.
ಹೌದೌದು.
ಮನಿಗೆ ಮಗಳು ಬಂದಾಳ ಹಬ್ಬಕ್ಕ. ಮನಿ ಮಗಳು ಬಂದಾಳ, ಹೊಟ್ಟೆಲೆ ಹುಟ್ಟಿದ ಮಗಳು.
ಹೌದೌದು.
ಆ ಮಗಳ ಕಾಲ ಚರಿಗೆಗೆ ಬಡಿತು, ಚರಿಗೆ ಉಳ್ಳಿ ನೀರ್ ಚೆಲ್ಲಿದ ಕೂಡಲೇ ಆತಲ್ಲತ್ತ.
ಮತ್ತ?
ಅಯ್ಯ, ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನ್ ಎಲ್ಲೆಲ್ಲಿ ಇಡ್ಬೇಕು ಗೊತ್ತಿಲ್ಲ.
ಮತ್ತ ಸ್ವಾಸ್ಥ್ಯರಿಗೆ ಬೈದು.
ಮಾಡುವಂತ ಯಾವಾರ ಎಲ್ಲೇ ಸುತ್ತ ಹಾಕಿರ ಅಲ್ಲೇ ಬಂದಂಗಾಗಿರ್ಬಾರ್ದು.
ಗೊತ್ತಾಗಿ ಸ್ವಸ್ಥರಿಗೆ ಬೈದಂಗ ಆಗ್ಬಾರ್ದತ್ತ.
ಪ್ರಥಮದಲ್ಲಿ ಬಂದು
ಹೌದು.
ಏಳು ಅನ್ನತಕ್ಕಂಥ ಶಬ್ದ ನಮ್ಮ ಹಾಲ ಮತಕ್ಕೆ ಎಲ್ಲಿಂದ ಬಂದದ ಅಂತ ನಮ್ಮ ಪ್ರಶ್ನೆ ಕೇಳಿ.
ಹೌದು.
ನಮಗ ನಿಲುಕಿದ ಪ್ರಕಾರ ಏಳು ಅನ್ನತಕ್ಕಂಥ ಶಬ್ದ ಪದಮಗೊಂಡ 7 ದಿನ ಉಪವಾಸ ಕುರಿ ಕಾಯ್ದಕ್ಕಾಗಿ REVANASIDDA ಅವನಿಗೆ ಆಶೀರ್ವಾದ ಮಾಡ್ಯಾನ. ಈ ಏಳು ಅನ್ನತಕ್ಕಂಥ ಶಬ್ದ ನಿಮ್ಮ ಹಾಲ ಮತ ಧರ್ಮದಾಗ ಬೆಳಕೋತ ಹೋಗಲಿ ಅಂತ ಹೇಳಿ.
ಹೌದು ಹೌದು.
ಎಷ್ಟು ನಾವು ಉತ್ತರ ಕೊಟ್ಟಿದ್ದೆವು.
ಎಲ್ಲಷ್ಟು.
ಅವ್ರು ಈಗ ಹೊಡ್ಲಕತ್ರ ಒಳಗ.
ಏನತ್ತ?
ಅದಕ್ಕಿನ್ನ ಹಾಲು ಮತ್ತ ಇತ್ತೋ ಇಲ್ಲೋ?
ಹಿಂಗ್ಯಾಂಗ ಅಂದ್ರ ನಾ ಮೊದಲೇ ಹೇಳಿದೀನಿ.
ಹೌದು.
ಇವತ್ತ 10,000 ಮಂದಿ ಇದ್ರು ದೈವೇ,
ನಾಲ್ಕು ಮಂದಿ ಇದ್ರು ದೈವೇ.
ದೈವೇ. ಇವತ್ತ ಕಣ ಹೊಡಿಯೋಪ್ಪ ಅಂತಂದ್ರ ಕಂಕಿ ಹಸನ ಆಗ್ಬೇಕಂತ ನಾ ಯಾಕೆ ಹೇಳಿದೀನಿ?
ಹಾ.
ನೀವು ಏನು ಕೇಳಿರಿ? ಹಾಲು ಮತದವ್ರು ಏಳು ಅಂತಕ್ಕಂಥ ಶಬ್ದ ಬೆಳಕೊತ ಬಂದದ, ಏಳು ತಲಿ ಹಿಡ್ಕೊಂಡು ಬಂದದ.
ಹೌದು.
700 ಕಿಲ್ಲಾರ್ಗಳು ಬಂದಾವ.
ಹಾ.
ಏಳು ತಲಿ ಗುರು ಸೊನ್ನಾರಿಸಿದಂದಾರ.
ಹಾ.
700 ಬ್ಯಾಡ್ರ ರುಂಡ ಚೆಂಡಾಡಿದ್ದದ.
ಹೌದು.
ಈ ಏಳು ಅಂತಕ್ಕಂಥ ಶಬ್ದ ಎಲ್ಲಿಂದ ಬತ್ತು ನಮ್ಮ ಹಾಲು ಮತ್ತಕ್ಕಂತ ನೀವು ಪ್ರಶ್ನೆ ಕೇಳಿರಿ.
ಹಾ. ಹೌದೌದು.
ಪದಮಗೊಂಡನಿಂದ ಬತ್ತು ಅಂತ ನಾ ನಿಮಗ ಉತ್ತರ ಹೇಳಿನಿ. ನೀವು ಹೊಳ್ಳಿ ಕೇಳಕತ್ರಿ, ಅದಕ್ಕಿಂತ ಮೊದಲು ಹಾಲು ಮತ್ತ ಇತ್ತು ಇಲ್ಲೋ?
ಅದ್ರಾಗ ಹೇಳಿದೆ ಮತ್ತೊಂದು ಕೇಳುದು ಅದ್ರಾಗೆ.
ಅಲ್ಲ, ನೀವು ಕೇಳಿದ್ದೇನು ಏಳು ಅಂತಕ್ಕಂಥ ಶಬ್ದ ಹಾಲು ಮತ್ತಕ್ಕೆ ಎಲ್ಲಿಂದ ಬತ್ತಂತ ಕೇಳಿರಿ.
ಹೌದು.
ಅದಕ್ಕೆ ಉತ್ತರ ಪದಮಗೊಂಡದಿಂದ ಬತ್ತು ಅಂತ ಉತ್ತರ ಬಂದದ. ಅದಕ್ಕಿನ್ನ ಹಾಲು ಮತ್ತ ಇತ್ತು ಇಲ್ಲ ನೀವು ಮಾತು ಕೇಳಕತ್ತೀರಿ. ಹಾಲು ಮತ್ತ ಬಂದಿದ್ದೆ ಮುಂದಾಯಿ ಮುದ್ದುಗೋಡದಿಂದ ತಿಳಿ ಕಿಶಿಂದ್ರ ಮೈಮಾಂತಕ ಮಾಳಿಂಗರಾಯ ಪುರಾಣದಾಗ ಬರ್ದಿಟ್ಟಿದ್ದದು.
ಹೌದು.
ಇರ್ಲಿ.
ಅದ್ ಗೊತ್ತದ ಸೋಮ್ ಯಾವ್ದ್ರ.
ಇನ್ನೊಂದು ಮಾತ, ಡಂಕನಾಡ ದೈಗೊಂಡ ಗೌಡಗ ಮಾರ್ಗದಾಗ ಹಾಡಿದ್ರಿ, ಸಮುದ್ರದಂತ ಭಕ್ತದನ ತಿಳಿದ್ರಿ.
ಹಾ. ಹೌದು.
ದೈಗೊಂಡ ಗೌಡ ಶಿರಿತನ ಕೊಟ್ಟ ಗುರುವಿಗೆ ಎದುರಾಗಿ ನಿಂತಾನ, ದುಡುಕ್ಯಾನ.
ಹಾ. ಹೌದು.
ಹಂಗ ಸಮುದ್ರ ಏನ್ರ ದುಡುಕ್ತಪ್ಪ ಅಂತಂದ್ರ ನಾವು ನೀವು ಉಳಿಲಾಕ ಏನ್ರ ಸಾಧ್ಯ ಅದನು?
ಎಲ್ರಿಪ್ಪ ಇಲ್ಲ.
ದೈಗೊಂಡ ಗೌಡಗೆ ಹೆಂಗ ಸಮುದ್ರದಂತ ಅಂತಂದ್ರಿ, ಯಾಕ ಕಾರಣದಿಂದ ಅಂದ್ರ ಕೂಡಲೇನೆ ಮಾಸ್ತರ್ ಹೇಳ್ತಾನ, ಕ್ವಾನೂರು ಮಠದಾಗ ದೈಗೊಂಡ ಗೌಡ ಹಬ್ಬ ಹಾಕ್ಯಾನಂತ, ಅದಕ್ಕೆ ಸಮುದ್ರದಂತ ಭಕ್ತಂದಾರ.
ಏನಂತ? ಹೌದು.
ಮತ್ತ ಗುರುವಿಗೆ ಅವ ಕಾಡಿಲ್ಲ, ಅವನ ಹೇಳ್ತಿ ಕಾಡ್ಯಾಳ.
ಹಾ.
ಮನ್ಯಾಗಿನ ಗೌಡ್ತಿ ಕಾಡ್ಯಾಳ ಕರೆ ದೈಗೊಂಡ ಗೌಡ ಕಾಡಿಲ್ಲ ಅಂತ ಹೇಳಕತ್ತಾರ ಅವ್ರು.
ಹೌದು ಹೌದು.
ಅಲ್ಲ, ತಳನಾಡಿನ ಜನರು ಕ್ವಾನೂರು ಮಠಕ್ಕೆ ಹೊಂಟಿದ್ರು ಪರಿಸಿ ಹುಡ್ಕೊಂಡು.
ಹೌದು.
ದೈಗೊಂಡ ಗೌಡನ ಹೊಲದಾಗ ಬನ್ನಿ ಗಿಡಕ್ಕೆ ಕೂತು ಊಟ ಮಾಡಾಗ ಸದಾ ದೈಗೊಂಡ ಗೌಡನ ಕುದುರೆ ಮ್ಯಾಗ ಕೂತು ಬಂದ್ಕಿರು ಉಣುವಂತ ಆಗಲಿಗೆ ಒದ್ದಿದ್ದು ನಿಮಗ್ ಗೊತ್ತಿಲ್ಲ?
ಮಾಳಿಂಗರಾಯ ಕಟ್ಟಿ ಹೊಡೆದಿದ್ ಯಾರು?
ಅವನೇ.
ಹಾ.
ಅವನಿಗೆ ಹೆಂಗ ಸಮುದ್ರ ಉಣ್ಣುವಂತ ಆಗಲಿಗೆ ಒದ್ದಾನಂದ್ರ ಅವ್ ಹೆಂಗ ಸಮುದ್ರದಂತ ಭಕ್ತಲ್ಲಾಕ ಬರ್ತದ?
ಹೌದು ಹೌದು.
ಮಾತ ಆಡಿದ್ರ ಹೋಯ್ತು, ಮುತ್ತು ಹೊಡೆದ್ರ ಹೋಯ್ತು.
ಹಾ.
ಹೊಳ್ಳಿ ಮಾತ ತಕ್ಕೊಳಕ್ ಬರಂಗಿಲ್ಲ, ಹೋಗ್ಯದಂದ್ರ ಮುಗಿದ್ ಹೋತು.
ಹೌದು ಹೌದು.
ಈ ಮಾತ ಹೋಗ್ಯದಂದ್ರ ಮುಗಿದ ಹೋತು.
ಒಪ್ಕೊಂಡ್ಬಿಡುದು.
ಅಲ್ಲೇ ಗುಂಡಾಡ್ಸ್ಲಕತ್ರಿಪ್ಪ ಅಂತಂದ್ರ ಮತ್ತೊಂದು ಮತ್ತೊಂದು ಚಾಲು ಆಕ.
ಮತ್ತ
ಹಾ.
ಕಲಾವಂತರು ಒಂದು ಪ್ರಶ್ನೆ ಕೇಳ್ಯಾರ.
ಏನ್ರಿಪ್ಪ?
ಬೇರೆ ದೇವರಿಗೆ ತಾಯಿ ಸೂರಮ್ಮ ದೇವಿ
ಹೌದು.
ದೈತರ ತಲೆ ಮ್ಯಾಗ ತೊಟ್ಟಲ ಹೊರಿಸಿ ಕಳಿಸಿದಳು.
ಹೌದು, ಹೌದ್ರಿಪ್ಪ.
ಯಾಕಂದ್ರೆ ಬಾಳ ಸುತ್ತ ಹಾಕೋದು ಬೇಡ. ಬೇರೆ ದೇವರಿಗೆ ತಾಯಿ ಸೂರಮ್ಮ ದೇವಿ ದೈತರ ತಲೆ ಮೇಲೆ ತೊಟ್ಟಲ ಹೊರಿಸಿ ಕಳಿಸಿದಳು. ಮತ್ತ ತಂದೆ ಆಗಿರ್ತಕ್ಕಂಥವ
ಹೌದು.
ಆಕಾಶ ಬರಮ ದೇವರು ಇದ್ನೋ ಅಥವಾ ಇಲ್ಲೋ?
ಹಾ.
ಹಿಂಗ ಕೇಳ್ರಲ್ಲ.
ಹೇಳ್ತೇವೆ.
ಅದ್ರಾಗ ಏನದ?
ಹಾ.
ತಾಯಿ ಸೂರಮ್ಮ ದೇವಿ ತೊಟ್ಲ ಹೊರಸ ಮುಂದ ಆಕಾಶ ಬರಮ ದೇವ್ರ ಅಪ್ಪನಿಲ್ದೆ ಮಾಡ್ಲಕ್ ಬರಂಗಿಲ್ಲ. ಗಂಡನ ಅಪ್ಪನಿಲ್ದೇನೆ ಇನ್ನೊಂದು ಕೆಲಸ ಹೆಂಡತಿಗೆ ಮಾಡ್ಲಕ್ ಬರಂಗಿಲ್ಲ.
ಹೌದು ಹೌದು.
ಗಂಡ ಹೆಂಡತಿ ಕೂಡಿ ದೈತರ ತಲೆ ಮ್ಯಾಲ ತೊಟ್ಲ ಹೊರಿಸಿ ಕಳ್ಸ್ಯಾರ.
ಹಾ.
ಇದು ಮೈಮಾಂತಕ ಮಾಳಿಂಗರಾಯ ಪುರಾಣದಾಗ ಸಹಿತ ಇದೆ ಅದು.
ಹೌದು ಹೌದು.
ನೀವು ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಆಕಾಶ ಬರಮದೇವ್ರು ಇದ್ದಿದ್ದೇ ಕರೆ.
ಹೌದು.
ಇನ್ನೊಂದು ಮಾತ.
ಹೇಳ್ರಿಪ್ಪ.
ಸರಿಜೋಡಿ ಹಾಡುವಂತ ಕಲಾವಂತರು ಕೇಳಿದೆವು. ಮಾಳಿಂಗರಾಯ ಬೀರದೇವರಿಗೆ ಹುಲಿ ಹಾಲ ತಂದು ಉಣಿಸುದ.
ಹೌದು.
ಮೊದಲ ಜಾಗ್ರತ್ ಪೂರ್ವಭೂಮಿ, ಜಾಗ್ರತ್ ಪೂರ್ವಭೂಮಿ ಹೋಗಿಸಿದ್ರೆ ಜತ್ತಿ ನಾರಾಯಣ ಆಯ್ತು. ಜತ್ತಿ ನಾರಾಯಣ ಹೋಗಿಸಿದ್ರ
ಹುಲಿ ಜಯಂತಿ.
ಹುಲಿ ಜಯಂತಿ ಆಯ್ತು.
ಹಾ.
ಅಂದ್ರ ಭದ್ರಗಿರಿ, ಭದ್ರಗಿರಿ ಹೋಗಿ ಟಿಂಗಳೇಶ್ವರ, ಟಿಂಗಳೇಶ್ವರ ಹೋಗಿ ಇಂಗಳೇಶ್ವರ.
ಹೌದು ಹೌದು.
ಹಿಂಗ ಹುಲಿ ಜಯಂತ್ಯಾಗ ಹುಲಿ ಮಕ್ಕದಾಗ ಸಿಕ್ಕಟ್ಯಾರ.
ಹಾ.
ಯಾಕ? ಗುರುವಿಗೆ ತಂದು ಹುಲಿ ಹಾಲು ಉಣಿಸ್ಯಾನ ಅಂತ ಹೇಳಿ ಕಿಶರು ಹುಲಿ ಮಕ್ಕದಾಗ ಸಿಕ್ಕಟ್ಯಾರ.
ಹೌದು.
ಮತ್ತ ಮಾಳಿಂಗರಾಯನ ಗುಡಿ ಮ್ಯಾಗ, ಅಡವ್ಯಾನ ಗುಡಿ ಮ್ಯಾಗ ಶಿವನ ಚಿತ್ರ ತೆಗೆದಾರ ಯಾಕ?
ಹಾ. ಹೌದು.
ಅದಕ್ಕೆ ಸರ್ಜೋಡಿ ಹಾಡುವಂತ ಕಲಾವಂತರು ಹೇಳ್ತಾರ.
ಹಾ.
ಯಾವ ಜಗ್ಗಿನ ಬುಳುರಾಯ.
ಹೌದು.
ಜಗ್ಗಿನ ಬುಳುರಾಯ ಕ್ಯಾತನಕೇರಿ ಬಡಿಗ್ಯಾನ ಹಂತ್ಯಾಗ ಹೋಗಿದ್ದ. ಬಡಿಗ್ಯಾಗ ಮಕ್ಕಳಿದ್ದಿದ್ದಲ್ಲ.
ಹೌದು ಹೌದು.
ಜಗ್ಗಿನ ಬುಳುರಾಯ ಆಶೀರ್ವಾದ ಮಾಡಿದಾಗ ವರ್ಷ ತುಂಬುರಾಗ ಗಂಡಸ ಮಗ ಹುಟ್ಟದ.
ಹಾ.
ಆ ಜಗ್ಗಿನ ಬುಳುರಾಯ ಏನದ, ಅವನಿಗೆ ಶಿವನ ಆಕಾರದಾಗಿರ್ತಕ್ಕಂಥ ಗೊಂಬೆ ಮಾಡ್ಕಿಸಿದ್ರ ಜಗ್ಗಿನ ಬುಳ್ರಾಯಿ ಕೊಟ್ಟನತ್ತ.
ಹೌದೌದು.
ಅವ ಜಗ್ಗಿನ ಬುಳ್ರಾಯಿ ಓದಿ ಕಿಸಿದ್ರ ಮಾಳಿಂಗರಾಯನ ಗುಡಿ ಮ್ಯಾಗಿಟ್ಟ.
ಹಾ.
ಅಲ್ಲ, ಇದು ಏನು ಯಾರೇ ಹೊಟ್ಟೆ ಕಡಿದ್ರೆ ಯಾರೇ ಯಜಮಾನ್ ತಿನ್ನ ಅಂತ ಇದು.
ನಾವು ಕೇಳಿದೇನು, ಶಿವನ ಚಿತ್ರ ಮಾಳಿಂಗರಾಯನ ಗುಡಿ ಮ್ಯಾಗ ಇಟ್ಟಾರಪ್ಪ ಅಂತಂದ್ರೆ ಮಾಳಿಂಗರಾಯಿಗ ಶಿವಗೆ ಏನು ಸಂಬಂಧ ಅದ?
ಸಂಬಂಧ ಇರ್ಬೇಕಲ್ಲಿ.
ಜಗ್ಗಿನ ಬುಳ್ರಾಯನ ಗುಡಿ ಕಟ್ಟ್ಯಾರ.
ಹೌದು.
ಮತ್ತ ಇವ ಬಡಿಗೆ ಬುಳ್ರಾಯಿ ಕೊಟ್ರ ಜಗ್ಗಿನ ಬುಳ್ರಾಯನ ಗುಡಿ ಮ್ಯಾಗ ಇಡಬೇಕಾಗಿತ್ತು. ಮಾಳಿಂಗರಾಯನ ಗುಡಿ ಮ್ಯಾಗ ಯಾಕಿಟ್ರು?
ಕೊಟ್ಟವ ಸ್ವಂತ ನೀವು ಅವ ಕೊಡ್ತಾನ.
ಯಾಕಂತ ಕೇಳಿದ್ರ ಒಂದು ಮಾತಂದ್ರ ಅವ್ರು.
ಏನ್ರಿಪ್ಪ?
ಹಳ್ಳಿ ಹನುಮರ ನಾಡ ದಿಲ್ಲಿ ಭಾಷಣ ಪಟ್ಟಣದೊಳಗ ಒಟ್ಟಿ ವಾಲಗ ಶಿವಸ್ಥಾನ ಇತ್ತು.
ಹೌದ್ ಹೌದು. ಹಾ.
ಸ್ವಾಮರಾಯಗೌಡ ಹೋಗಿ ವಿದ್ದಾಡ್ದ.
ಹೌದ್ ಹೌದು.
ಇಲ್ಲೊಂದು ಮಾತಂದ ಮಾಸ್ತರ.
ಏನ್ರಿಪ್ಪ?
ಸ್ವಾಮರಾಯಗೌಡ ವಿದ್ದಾಡ್ದ, ಸೌತಿ ಮಕ್ಕಳ ಪಾಲ ಸವನಾಗಿ ಮಾಡಬೇಕಂತ ಹೋಗಿದ್ನಂತ.
ಹೌದ್ ಹೌದು.
ಸೌತಿ ಮಕ್ಕಳು ಯಾರು ಅಂತ ಪಾಲ ಸೌತಿ ಮಕ್ಕಳದ ಏನ್ ತಪ್ಪಿತ್ತು?
ಏನ್ ತಪ್ಪಿತ್ತಲ್ಲಿ?
ಹೌದು.
ಯಾಕಂದ್ರ
ತಪ್ಪಿದ್ದು ಹೇಳ್ಬೇಕದನ್ನ.
ಹಂಗಲ್ಲ, ಇದು ನಮ್ದೇ ನಾವು ತೋಡ್ಕೊಂಡಂಗ.
ಹೌದು.
ಮಾಸ್ತರ ಮಾತಾಡ್ಬೇಕಾದ್ರ ಇನ್ನೊಬ್ಬರ ಬಾಯಾಗ ಮಾತು ಸಿಕ್ಕಿರಬಾರ್ದು, ಹಂಗ ಮಾತಾಡ್ಬೇಕು.
ಹೌದ್. ಹಾ.
ಸೋಂಬರ ಬಾಯಿಗೆ ಏನ್ ಬಂದಿಲ್ಲ ಬಡ ಬಡ ಮಾತಾಡಿದ್ರೆ ಹಿಂಗಾಕದ.
ಹೌದು ಹೌದು.
ಸ್ವಾಮರಾಯಗೌಡ ದಿಲ್ಲಿ ಹಸ್ತಿನಾವತಿ ಪಟ್ಟಣದಾಗ ಹೋಗಿ ಸೌತಿ ಮಕ್ಕಳ ಪಾಲ ಸವನಾಗಿ ಮಾಡ್ಬೇಕಾರ ಸೌತಿ ಮಕ್ಕಳು ಯಾರು, ಯಾರ ಪಾಲ ತಪ್ಪಿತ್ತು?
ಏನು ನ್ಯಾಯ ತಪ್ಪಿತ್ತು?
ಹಿಂಗದ ವಿಷಯ.
ಹಾ.
ಯಾಕಂತ ಕೇಳಿದ್ರ ಒಂದ್ ಬಿಡನ ಒಂದ್ ಬಿಡನ ಒಂದ್ ಚಾಲನೆ ಆಗ್ತದ.
ಹೌದೌದು.
ಏನು ಬಹಳ ಮಾತಾಡೋದು ಬೇಡ.
ಹಾ.
ಮತ್ತೊಂದು ವಿಷಯ ಏನು ಹೇಳುದೇ ಬೇಡ.
ಹೌದು.
ಸೌತಿ ಮಕ್ಕಳ ಪಾಲ ಸವನಾಗಿ ಮಾಡ್ಲಾಕ್ ಸ್ವಾಮರಾಯಗೌಡ ಏನ್ ಹೋಗ್ಯ ನೋಡು, ಯಾರ ಪಾಲ ತಪ್ಪಿತ್ತು, ಯಾರ ಸೌತಿ ಮಕ್ಕಳು,
ಹಾ.
ಅದನ್ನ ಹೇಳ್ಬೇಕದ.
ಇದೇ ಒಂದೇ ಹೇಳಿಕಿಸಿದ್ರ ನಮ್ಮ ಮಾಸ್ತರ್ ಮಂಗಳಾರತಿ ಮಾಡ್ತಾರ. ಅದಕ್ಕೆ ನಾಲ್ಕು ನುಡಿ ಚಾಲ.
ಹೌದು.
ಮಾನವಾಗಿ ಬಂದಿದೆ ಮಳ್ಳ, ತಿಳಿಯೋ ನಿನ್ನ ಮನದೋಳ, ತಿಳಿಯೋ ನಿನ್ನ ಮನದೋಳ, ಬಂದಿದಿ ಭವದೋಳ. ಬಾಳೈತಿ ಸಂಸಾರ ಗೋಳ, ತಿಳದ ನಡಿದರೋಳ. ಬಾಳೈತಿ ಸಂಸಾರ ಗೋಳ, ತಿಳದ ನಡಿರೋಯ್ದರೋಳ.
ಮಾನವಾಗಿ ಬಂದಿದೆ ಮಲ್ಲ, ತಿಳಿಯೋ ನಿನ್ನ ಮನದೋಳ, ತಿಳಿಯೋ ನಿನ್ನ ಮನದೋಳ, ತಿಳಿಯೋ ನಿನ್ನ ಮನದೋಳ, ಬಂದಿರಿ ಭವದೋಳ. ಬಾಳ ಇತ್ತು ಸಂಸಾರ ಗೋಳ, ಹೇಳದ ನಡಿರೋ ಇದರೋಳ. ಬಾಳ ಇತ್ತು ಸಂಸಾರ ಗೋಳ, ಹೇಳದ ನಡಿರೋ ಇದರೋಳ.
ಧರಣಿ ಮ್ಯಾಲೆ ಹುಟ್ಟಿ ಬಂದಿದ ಹೇಳಬ್ಯಾಡ ಸುಳ್ಳ, ಮಾತಾಡಬ್ಯಾಡ ಗೊಳ್ಳ. ಮಾಯ ಮೋಹದ ಮರವಿಗೆ ಬಿದ್ದು ತುತ್ತುಗೊಂಡೆಲ್ಲ ಮುಳ್ಳ, ಸುತ್ತುಗೊಂಡೆಲ್ಲ ಮುಳ್ಳ. ಹೆಂಡತಿರುವಾಗಿ ಹೋಗ್ಯಾರ ಹುಟ್ಟಿ ಮರ್ತದೋ, ಹುಟ್ಟಿ ಮರ್ತದೋ, ಜಲತಿ ಮರ್ತದೋ, ಬಂದಿರಿ ಭವದೋಳ. ಬಾಳೈತಿ ಸಂಸಾರ ಗೋಳ, ತಿಳದ ನಡೀದರೋಳ. ಬಾಳೈತು ಸಂಸಾರ ಗೋಳ, ತಿಳದ ನಡಿರೋ ಇದರೋಳ.
ಮಾನವಾಗಿ ಬಂದಿರಿ ಮಳ್ಳ, ತಿಳಿಯೋ ನಿನ್ನ ಮನದೋಳ, ತಿಳಿಯೋ ನಿನ್ನ ಮನದೋಳ, ತಿಳಿಯೋ ನಿನ್ನ ಮನದೋಳ, ಬಂದಿರಿ ಭವದೋಳ. ಬಾಳ ಇತ್ತು ಸಂಸಾರ ಗೋಳ, ಹೇಳದ ನಡಿರೋ ಇದರೋಳ. ಬಾಳ ಇತ್ತು ಸಂಸಾರ ಗೋಳ, ಹೇಳದ ನಡಿರೋ ಇದರೋಳ.
ಧರಣಿ ಮ್ಯಾಲೆ ಹುಟ್ಟಿ ಬಂದಿದ ಹೇಳಬ್ಯಾಡ ಸುಳ್ಳ, ಮಾತಾಡಬ್ಯಾಡ ಗೊಳ್ಳ. ಮಾಯ ಮೋಹದ ಮರವಿಗೆ ಬಿದ್ದು ತುತ್ತುಗೊಂಡೆಲ್ಲ ಮುಳ್ಳ, ಸುತ್ತುಗೊಂಡೆಲ್ಲ ಮುಳ್ಳ.
ಉರುವಾಗಿ ಹೋಗ್ಯಾರೋ ಹುಟ್ಟಿ ಮರೆತದೋ, ಹುಟ್ಟಿ ಮರೆತದೋ, ಜಲಗಟ್ಟಿ ಮರೆತದೋ, ಬಂದಿರಿ ಭವದೋಳ. ಬಾಳೈತಿ ಸಂಸಾರ ಗೋಳ, ತಿಳದ ನಡೀದರೋಳ. ಬಾಳೈತಿ ಸಂಸಾರ ಗೋಳ, ತಿಳದ ನಡಿರೋಯ್ದರೋಳ.
ಆನವಾಗಿ ಬಂದಿರಿ ಮಲ್ಲ, ತಿಳಿಯೋ ನಿನ್ನ ಮನದೋಳ, ತಿಳಿಯೋ ನಿನ್ನ ಮನದೋಳ, ತಿಳಿಯೋ ನಿನ್ನ ಮನದೋಳ, ಬಂದಿರಿ ಭವದೋಳ. ಬಾಳ ಇತ್ತು ಸಂಸಾರ ಗೋಳ, ತಿಳದ ನಡಿರೋ ಇದರೋಳ. ಬಾಳ ಇತ್ತು ಸಂಸಾರ ಗೋಳ, ತಿಳದ ನಡಿರೋ ಇದರೋಳ.
ತಾಯಿ ತಂದೆಗೆ ತೊಟ್ಟದಾಗ ಕುಂದರ್ಸ್ಕೊಂಡು ನಡೆದ ಶ್ರವಣ ಬಾಳ, ನಡೆದ ಶ್ರವಣ ಬಾಳ. ಕಾಶಿ ಯಾತ್ರ ನೋಡಿ ಬರುನಂತ ಹೊಂಟ ನಡವಿಯೋಳ, ಅಡವಿಯರೆನದೋಳ. ತಾಯಿ ತರನೆ ಮಗನಿಗೆ ಅಂತಳ, ನಿರಡಿಕೆಗೆದು ಬಾಳ, ನಿರಡಿಕೆಗೆದ ಬಾಳ, ಮಗನೇ ನಿರಡಿಕೆಗೆದ ಶ್ರವಣಗ ಹೇಳ್ಯಾಳ. ಬಾಳ ಐತಿ ಸಂಸಾರ ಗೋಳ, ತಿಳದ ನಡಿರೋ ಇದರೋಳ. ಬಾಳ ಐತಿ ಸಂಸಾರ ಗೋಳ, ತಿಳದ ನಡಿರೋ ಇದರೋಳ.
ಆನವಾಗಿ ಬಂದಿರಿ ಮಲ್ಲ, ತಿಳಿಯೋ ನಿನ್ನ ಮನದೋಳ, ತಿಳಿಯೋ ನಿನ್ನ ಮನದೋಳ, ತಿಳಿಯೋ ನಿನ್ನ ಮನದೋಳ, ಬಂದಿರಿ ಭವದೋಳ. ಬಾಳ ಇತ್ತು ಸಂಸಾರ ಗೋಳ, ತಿಳದ ನಡಿರೋ ಇದರೋಳ. ಬಾಳ ಇತ್ತು ಸಂಸಾರ ಗೋಳ, ತಿಳದ ನಡಿರೋ ಇದರೋಳ.
ತಾಯಿ ತಂದಿನ ತೊಟ್ಟಲ್ದಾಗ ಕುಂದ್ರಸ್ಕೊಂಡು ನಡೆದ ಶ್ರವಣ ಬಾಳ, ನಡೆದ ಶ್ರವಣ ಬಾಳ.
ಕಾಶಿ ಯಾತ್ರ ನೋಡಿ ಬರ್ಬೇಕಂತ ಹೊಂಟ ನಡವಿಯೋಳ, ಅಡವಿಯ ದೋಳ.